Welcome to economics classes. ನನ್ನ ಹೆಸರು Siddesh ಬಾಯಿ ಅಂತ. ನಾನು ಇದು ಒಂದು ಪ್ರಥಮ ವಿಡಿಯೋ. ಇಲ್ಲಿ ನಾನು ಹಾಕ್ತಕ್ಕಂಥದ್ದು ಬೇಡಿಕೆ ಮಟ್ಟವನ್ನು ನಿರ್ಧರಿಸ್ತಕ್ಕಂಥ ಅಂಶಗಳ ಬಗ್ಗೆ ನಿಮಗೆ ಒಂದು ಮಾಹಿತಿಯನ್ನು ಹಂಚ್ಕೊಳ್ಳೋಕೆ ನಾನು ಇಲ್ಲಿ ಇಷ್ಟಪಡ್ತೀನಿ. ಇಲ್ಲಿ ಪ್ರಥಮವಾಗಿ ಬೇಡಿಕೆ ಅಂದರೇನು ಅನ್ನೋದನ್ನು ನಾವು ತಿಳಿದುಕೊಳ್ಳೋದು ಬಹಳ ಮಹತ್ವ. ಈಗ ಯಾವುದೇ ಒಂದು ವಸ್ತುವಿಗೆ ಬೇಡಿಕೆ ಬರ್ಬೇಕಾದ್ರೆ ಅಲ್ಲಿ ಯಾವ ರೀತಿಯ ಪ್ರಕ್ರಿಯೆ ನಡೀತೈತೆ ಅನ್ನೋದನ್ನು ಇಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಬೇಡಿಕೆ ಅಂದ್ರೆ ಇಲ್ಲಿ ಹಣ ಕೊಟ್ಟು ಕೊಂಡುಕೊಳ್ಳುವ ಮನಸ್ಸು, ಹಣ ಕೊಟ್ಟು ಕೊಂಡುಕೊಳ್ಳುವ ಶಕ್ತಿಯಿಂದ ಬೆಂಬಲಿತವಾಗಿರ್ತಕ್ಕಂಥದ್ದಕ್ಕೆ ನಾವು ಬೇಡಿಕೆ ಅಂತ ಕರಿತೀವಿ. ಅಂದ್ರೆ ಯಾವುದೇ ಒಂದು ವಸ್ತುವನ್ನು ನಾವು ಖರೀದಿ ಮಾಡ್ಬೇಕಾದ್ರೆ ಹಣ ಕೊಂಡುಕೊಳ್ಳುವ ಮನಸ್ಸು ಇರಬೇಕು, ಹಣ ಕೊಟ್ಟು ಕೊಂಡುಕೊಳ್ತಕ್ಕಂಥ ನಮ್ಮಲ್ಲಿ ಶಕ್ತಿ ಇದ್ದಾಗ ಅದಕ್ಕೆ ಬೇಡಿಕೆ ಅನ್ನೋದು ಕೂಡ ಬರ್ತದೆ. ಇದು ಬೇಡಿಕೆಯ ಅರ್ಥ. ಇನ್ನು ಬೇಡಿಕೆ ಮಟ್ಟವನ್ನು ನಿರ್ಧರಿಸ್ತಕ್ಕಂಥ ಅಂಶಗಳನ್ನು ತೆಗೆದುಕೊಂಡ್ರೆ ಪ್ರಥಮವಾಗಿ ಬರ್ತಕ್ಕಂಥದ್ದು ಯಾವ್ದ್ರಿ? ಒಂದು ವಸ್ತುವಿನ ಬೆಲೆ. ಅದರಲ್ಲಿ ಒಂದು ವಸ್ತುವಿನ ಬೆಲೆ ಕೂಡ ಏನಾಗ್ತದೆ, ಬೇಡಿಕೆ ಮಟ್ಟವನ್ನು ನಿರ್ಧರಿಸ್ತಕ್ಕಂಥ ಅಂಶವಾಗಿರ್ತದೆ. ಇಲ್ಲಿ ಪ್ರಥಮವಾಗಿ ತೆಗೆದುಕೊಂಡ್ರೆ ಒಂದು ವಸ್ತುವಿನ ಬೇಡಿಕೆ ನಿರ್ಧಾರಕದಲ್ಲಿ ಕೂಡ ಒಂದು ವಸ್ತುವಿನ ಬೆಲೆ ಅನ್ನೋದು ಕೂಡ ಪ್ರಮುಖ. ಯಾಕಂದ್ರೆ ಒಂದು ವಸ್ತುವಿನ ಬೆಲೆ ಹೆಚ್ಚಾದಾಗ ಅದರ ಬೇಡಿಕೆ ಕಡಿಮೆ ಆಗ್ತದೆ, ಆ ವಸ್ತುವಿನ ಬೆಲೆ ಕಡಿಮೆ ಇದ್ದಾಗ ಬೇಡಿಕೆ ಪ್ರಮಾಣ ಹೆಚ್ಚಾಗ್ತೈತೆ. ಹಾಗಾಗಿ ಇಲ್ಲಿ ಬೆಲೆ ಅನ್ನೋದು ಕೂಡ ಏನಾಗ್ತೈತೆ ನಮ್ಗೆ ಇಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಹೊಂದಿರ್ತದೆ. ಆ ವಸ್ತುವಿನ ಬೆಲೆ ಹೆಚ್ಚಾದಂತೆ ಏನಾಗ್ತದೆ, ಬೇಡಿಕೆ ಪ್ರಮಾಣ ಕಡಿಮೆ ಆಗ್ತಾ ಬರ್ತದ. ಆ ವಸ್ತುವಿನ ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗ್ತದೆ, ಅಥವಾ ಆ ವಸ್ತುವಿನ ಬೆಲೆ ಕಡಿಮೆ ಆದಂತೆ ಬೇಡಿಕೆ ಪ್ರಮಾಣ ಕೂಡ ಅಧಿಕವಾಗ್ತಾ ಬರ್ತದೆ. ಹಾಗಾಗಿ ಈ ಒಂದು ವಸ್ತುವಿನ ಬೆಲೆ ಅನ್ನೋದು ಕೂಡ ಏನಾಗ್ತೈತಿ, ಬೇಡಿಕೆ ಪ್ರಮುಖ ನಿರ್ಧಾರಕವಾಗಿರ್ತದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಅನುಭೋಗಿ ಆದಾಯ ಸೆಕೆಂಡ್ ಒನ್ ಬರ್ತಕ್ಕಂಥದ್ದು. ಈಗ ಯಾವುದೇ ಒಬ್ಬ ಅನುಭೋಗಿ ಆದಾಯ ಹೆಚ್ಚು ಕಡಿಮೆ ಆಗೋದ್ರಿಂದ ಬೇಡಿಕೆ ಪ್ರಮಾಣದಲ್ಲಿ ಕೂಡ ವೇರಿಯೇಷನ್ ಆಗ್ತದೆ. ಈಗ ಉದಾಹರಣೆ, ಅವನ ಅನುಭೋಗಿ ಆದಾಯ ಪ್ರಮಾಣ ಹೆಚ್ಚಾಗ್ತಾ ಹೋಯ್ತಂದ್ರ ಅಲ್ಲಿ ಸರಕು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಕೂಡ ಅಧಿಕವಾಗ್ತದೆ. ಅವನ ಆದಾಯನ ಕಡಿಮೆ ಆಗ್ತಾ ಬಂದ್ಬಿಡ್ತಂದ್ರ ಅಲ್ಲಿ ಸರಕು ಸೇವೆಗಳ ಕೊಂಡುಕೊಳ್ಳುವ ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಅದೇ ರೀತಿ ಅವನ ಬೇಡಿಕೆ ಪ್ರಮಾಣ ಕೂಡ ಕುಗ್ತಾ ಬರ್ತದೆ. ಅದಕ್ಕೆ ಮೂಲವಾಗಿ ಕಾರಣ ಯಾವುದು? ಆದಾಯ. ಅವನ ಅನುಭೋಗಿ ಆದಾಯ ಇಲ್ಲಿ ಹೆಚ್ಚು ಕಡಿಮೆ ಆಗುವುದರಿಂದ ಕೂಡ ಏನಾಗ್ತದ, ಅಲ್ಲಿ ಖರೀದಿ ಮಾಡ್ತಕ್ಕಂಥ ಸಾಮರ್ಥ್ಯದಲ್ಲಿ ಕೂಡ ವೇರಿಯೇಷನ್ ಆಗ್ತದೆ. ಹಾಗಾಗಿ ಅನುಭೋಗಿ ಆದಾಯ ಕೂಡ ಏನಾಗ್ತದ, ಬೇಡಿಕೆ ಮಟ್ಟವನ್ನು ನಿರ್ಧರಿಸ್ತಕ್ಕಂಥ ಪ್ರಮುಖ ಅಂಶವಾಗಿರ್ತದೆ. ಅದು ಎರಡನೇ ಅಂಶ ಬರ್ತಕ್ಕಂಥದ್ದು. ಇನ್ನು ಮೂರನೇದು ಅಭಿರುಚಿ. ಈಗ ಅಭಿರುಚಿಗಳನ್ನು ತೆಗೆದುಕೊಂಡ್ರೆ ಪ್ರತಿಯೊಬ್ಬ ಅನುಭೋಗಿಯ ಅವನದೇ ಆದಂಥ ಅಭಿರುಚಿ ಹವ್ಯಾಸಗಳಿರ್ತಾವೆ. ಅವು ಹೆಚ್ಚಾಗಿ ಅಭಿರುಚಿ ಹವ್ಯಾಸಗಳನ್ನ ಏನಾದ್ರೂ ಉಡುಪುಗಳಲ್ಲಿ ಅಥವಾ ಬಟ್ಟೆಗಳಲ್ಲಿ ಹೆಚ್ಚಾಗಿ ವಹಿಸಿದ್ದಂದ್ರೆ ಆ ಉಡುಪುಗಳಿಗೂ ಕೂಡ ಬೇಡಿಕೆ ಬರ್ತದೆ. ಅದಕ್ಕೆ ಅನುಗುಣವಾಗಿ ಅದರ ಕಚ್ಚಾ ವಸ್ತು, ಅದರ ಹಿಂದಿನ ಎಲ್ಲ ಅಂಶಗಳಿಗೂ ಕೂಡ ಏನಾಗ್ತದೆ, ಬೇಡಿಕೆ ಪ್ರಮಾಣ ಹೆಚ್ಚಾಗ್ತದೆ. ಅಥವಾ ಅವನ ಆಸೆ ಅಥವಾ ಬ ಅಥವಾ ಅಲ್ಲಿ ಬೇಡಿಕೆ ಅನ್ನೋದು ಕಡಿಮೆ ಇತ್ತಂದ್ರೆ ಅಲ್ಲಿ ಅವನ ಅಭಿರುಚಿಗಳ ಹವ್ಯಾಸಗಳಿಗೆ ತಕ್ಕಂತೆ ಯಾವ್ದು ಹೆಚ್ಚಿರ್ತದೆ ಅದ್ರದ್ದು ಹೆಚ್ಚಿರ್ತದೆ, ಉಳ್ಕಿದ್ದು ಅಲ್ಲಿ ಕಡಿಮೆ ಆಗ್ತಾ ಬರ್ತದೆ. ಹಾಗಾಗಿ ಅಲ್ಲಿ ತೆಗೆದುಕೊಂಡು ಉಡುಪು ಅಥವಾ ಬಟ್ಟೆಗಳನ್ನು ತೆಗೆದುಕೊಂಡ್ರೆ ಅದು ಕೂಡ ಬೇಡಿಕೆ ಪ್ರಮಾಣದಲ್ಲಿ ಬರ್ತಕ್ಕಂಥದ್ದು ಅಭಿರುಚಿ ಅಥವಾ ಹವ್ಯಾಸಗಳಲ್ಲಿ ಒಂದು ಉದಾಹರಣೆಯಾಗಿ ತೆಗೆದುಕೊಳ್ಬೋದು. ಇನ್ನು ಅದೇ ರೀತಿ ಜನಸಂಖ್ಯಾ ಗಾತ್ರ. ಈಗ ಜನಸಂಖ್ಯೆ ಗಾತ್ರ ಕೂಡ ಏನಾಗ್ತದ, ವಸ್ತುಗಳ ಬೇಡಿಕೆ ಪ್ರಮಾಣ ಅಥವಾ ಒಂದು ಬೇಡಿಕೆ ಪ್ರಮಾಣದಲ್ಲಿ ಪ್ರಮುಖ ಪಾತ್ರಧಾರಿಯಾಗಿರ್ತದೆ ಬೇಡಿಕೆ ನಿರ್ಧಾರಕಗಳಲ್ಲಿ. ಯಾಕಂದ್ರೆ ಜನಸಂಖ್ಯೆ ಹೆಚ್ಚಾದಂಗೆ ಆದಂಗೆ ಏನಾಗ್ತದೆ, ಬೇಡಿಕೆ ಪ್ರಮಾಣ ಕೂಡ ಅಧಿಕವಾಗ್ತಾ ಹೋಗ್ತದೆ. ಯಾವುದೇ ಸರಕು ಸೇವೆಗಳಿರಲಿ, ಯಾಕಂದ್ರೆ ಈಗ ಜನಸಂಖ್ಯೆ ನಮ್ದು ಯಾವ ರೀತಿ ರಭಸವಾಗಿ ಬೆಳೀತಾ ಇದೆ ಆ ರೀತಿ ಎಲ್ಲ ಸರಕು ಸೇವೆಗಳಿಗೂ ಕೂಡ ಬೇಡಿಕೆ ಪ್ರಮಾಣ ಅಧಿಕವಾಗ್ತಾ ಹೋಗ್ತಾ ಇದೆ. ಹಾಗಾಗಿ ಜನಸಂಖ್ಯೆ ಪ್ರಮಾಣ ಯಾವ ರೀತಿ ಗಾತ್ರ ಹೆಚ್ಚಾಗ್ತಾ ಹೋಗ್ತದೆ ಆ ರೀತಿ ಬೇಡಿಕೆ ಪ್ರಮಾಣ ಅಧಿಕವಾಗ್ತಾ ಹೋಗ್ತದೆ. ಅಥವಾ ಜನಸಂಖ್ಯೆ ಪ್ರಮಾಣನ ಕಡಿಮೆ ಇತ್ತಂದ್ರೆ ಅಲ್ಲಿ ಬೇಡಿಕೆ ಪ್ರಮಾಣ ಅನ್ನೋದು ಕೂಡ ಕಡಿಮೆ ಆಗ್ತಾ ಬರ್ತದ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಹವಾಮಾನ ತೆಗೆದುಕೊಳ್ಳೋದು ಐದನೇ ಒಂದು ಮಹತ್ವದ ಅಂಶ ಅಂದ್ರೆ ಹವಾಮಾನ. ಹವಾಮಾನ ಅಂದ್ರೆ ಈಗ ಹವಾಮಾನಕ್ಕೆ ತಕ್ಕಂತೆ ಕೂಡ ಏನಾಗ್ತೈತಿ ಇಲ್ಲಿ ಸರಕು ಸೇವೆಗಳಲ್ಲಿ ಬೇಡಿಕೆ ಪ್ರಮಾಣ ವೇರಿಯೇಷನ್ ಆಗ್ತಾ ಹೋಗ್ತದೆ. ಈಗ ಉದಾಹರಣೆ ನಾವು ತೆಗೆದುಕೊಂಡ್ರೆ ಇಂಡಿಯಾ ಋತುಮಾನಗಳನ್ನ ತೆಗೆದುಕೊಂಡ್ರಿ, ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ಅದಕ್ಕೆ ಅನುಗುಣವಾಗಿ ಕೂಡ ಬೇಡಿಕೆ ವ್ಯತ್ಯಾಸವಾಗ್ತಾ ಹೋಗ್ತದೆ. ಈಗ ಉದಾಹರಣೆ ನಾವು ಚಳಿಗಾಲ ತೆಗೆದುಕೊಂಡ್ರೆ ಈಗ ಹೆಚ್ಚು ವಸ್ತುಗಳಿಗೆ ಯಾವುದಕ್ಕೆ ಬೇಡಿಕೆ ಬರ್ತದಂದ್ರೆ ಸ್ವೆಟರ್ಗಳಿಗಾಗಲಿ, ಅದೇ ರೀತಿ ಬರ್ತಕ್ಕಂಥ ಕಾಫಿ, ಟೀ, ಉಲನ್ ಬಟ್ಟೆಗಳು, ಇದ್ರದ್ದು ಬೇಡಿಕೆ ಪ್ರಮಾಣ ಹೆಚ್ಚಾಗ್ತೈತಿ. ಅದನ್ನು ನಾವು ಬೇಸಿಗೆಗಾಲಗಳಲ್ಲಿ ತೆಗೆದುಕೊಂಡ್ರೆ ಕೋಲ್ಡ್ ಡ್ರಿಂಕ್ಸ್, ತಂಪು ಪಾನೀಯ, ಅದೇ ರೀತಿ ಎಳ್ನೀರು, ಮಜ್ಜಿಗೆ, ಮೊಸರು ಅವುಗಳಿಗೆ ಬೇಡಿಕೆ ಹೆಚ್ಚಿರ್ತದೆ. ಅದೇ ರೀತಿ ಮಳೆಗಾಲದಲ್ಲಿ ತೆಗೆದುಕೊಂಡ್ರೆ ಹ್ಯಾಟ್ ಆಗಲಿ, ರೈನ್ಕೋಟ್ ಆಗಲಿ ಅವುಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಿರ್ತದೆ. ಹಾಗಾಗಿ ಹವಾಮಾನಕ್ಕೆ ಅನುಗುಣವಾಗಿ ಕೂಡ ಏನಾಗ್ತೈತಿ ಇಲ್ಲಿ ಬೇಡಿಕೆ ಪ್ರಮಾಣ ವೇರಿಯೇಷನ್ ಆಗ್ತಾ ಹೋಗ್ತದ ಅಂತ ಹೇಳ್ಬೋದು. ಹಾಗಾಗಿ ಹವಾಮಾನ ಕೂಡ ನಮ್ಮಲ್ಲಿ ಬೇಡಿಕೆ ಪ್ರಮುಖ ನಿರ್ಧಾರಕವಾಗಿರ್ತದೆ. ಇನ್ನು ಅದೇ ರೀತಿ ತೆಗೆದುಕೊಂಡ್ರೆ ಆರನೇದು ಬದಲಿ ವಸ್ತುಗಳ ಒಂದು ಬೆಲೆ. ಈಗ ಬದಲಿ ವಸ್ತುಗಳು ಕೂಡ ಬೆಲೆ ಬೆಲೆ ನಿರ್ಧಾರ ಕೂಡ ಏನಾಗ್ತೈತಿ ಬೇಡಿಕೆ ಮಟ್ಟವನ್ನು ನಿರ್ಧರಿಸ್ತದೆ. ಈ ಉದಾಹರಣೆ ನಾವು ಬದಲಿ ವಸ್ತುಗಳನ್ನು ತೆಗೆದುಕೊಂಡ್ರೆ ಯಾವ ತೆಗೆದುಕೊಳ್ಬೋದ್ರಿ, ಕಾಫಿ ಮತ್ತು ಚಹಾ ತಗೋರಿ, ಬೆಲ್ಲ ಮತ್ತು ಸಕ್ಕರೆ ತೆಗೆದುಕೊಡ್ರಿ, ಅದೇ ರೀತಿ ಬೆಣ್ಣೆ ಮತ್ತು ಡಾಲ್ಡಾ. ಈಗ ಉದಾಹರಣೆ ಸಕ್ಕರೆ ಅಥವಾ ನಮ್ದು ಕಾಫಿ ಮತ್ತು ಟೀ ತೆಗೆದುಕೊಂಡ್ರೆ ಕಾಫಿ ಬೆಲೆ ಹೆಚ್ಚಾತಂದ್ರೆ ಬೇಡಿಕೆ ಪ್ರಮಾಣ ಅದ್ರದ್ದು ಕಡಿಮೆ ಆಗ್ತದೆ, ಟೀದ ಬೇಡಿಕೆ ಪ್ರಮಾಣ ಹೆಚ್ಚಾಗ್ತದೆ. ಅದ ಟೀ ಬೆಲೆ ಹೆಚ್ಚಾಯ್ತಂದ್ರೆ ಅದರದ್ದು ಬೇಡಿಕೆ ಪ್ರಮಾಣ ಕಡಿಮೆ ಆಗ್ತದೆ, ಕಾಫಿ ಬೇಡಿಕೆ ಪ್ರಮಾಣ ಹೆಚ್ಚಾಗ್ತದೆ. ಯಾಕೆ ಎರಡಕ್ಕೊಂದು ಒಂದಕ್ಕೊಂದು ಬದಲಿ ವಸ್ತುಗಳು. ಅದೇ ರೀತಿ ಸಕ್ಕರೆ ಮತ್ತು ಬೆಲ್ಲನ ತಗೋರಿ, ಸಕ್ಕರೆ ರೇಟ್ ಹೆಚ್ಚಾಯ್ತಂದ್ರೆ ನಾವು ಬೆಲ್ಲ ಖರೀದಿ ಮಾಡ್ತೀವಿ, ಬೆಲ್ಲದ ರೇಟ್ ಹೆಚ್ಚಾಯ್ತಂದ್ರೆ ಸಕ್ಕರೆಯನ್ನ ಖರೀದಿ ಮಾಡ್ತೀವಿ. ಹಾಗಾಗಿ ಬದಲಿ ವಸ್ತುಗಳು ಕೂಡ ಏನಾಗ್ತವ ಬೇಡಿಕೆಯ ಪ್ರಮುಖ ನಿರ್ಧಾರಕ ಅಂಶವಾಗಿರ್ತದೆ. ಅದು ಕೂಡ ಒಂದು ಪ್ರಮುಖ ಅಂಶ. ಅದೇ ರೀತಿ ಉಳಿತಾಯದ ಪ್ರವೃತ್ತಿ. ಈ ಉದಾಹರಣೆ ಪ್ರತಿಯೊಬ್ಬ ಅನುಭೋಗಿ ಕೂಡ ಉಳಿತಾಯದ ಪ್ರವೃತ್ತಿಯನ್ನು ಹೆಚ್ಚು ಬಳಸ್ಕೊಂತ ಹೋದಂದ್ರ ಬೇಡಿಕೆ ಪ್ರಮಾಣ ಯಾವುದೇ ಸರಕು ಸೇವೆಗಳಿಗೆ ಕಡಿಮೆ ಇರ್ತದೆ. ಉಳಿತಾಯನ ಕಡಿಮೆ ಮಾಡಿ ಖರ್ಚು ವೆಚ್ಚ ಹೆಚ್ಚು ಮಾಡ್ತಾ ಬಂದಂದ್ರೆ ಅವ್ರ ಬೇಡಿಕೆ ಪ್ರಮಾಣ ಕೂಡ ಅಧಿಕವಾಗಿರ್ತದ ಅಂತ ಹೇಳ್ಬೋದು. ಹಾಗಾಗಿ ಉಳಿತಾಯದ ಪ್ರವೃತ್ತಿ ಕೂಡ ಏನಾಗ್ತದ ಬೇಡಿಕೆ ಮಟ್ಟವನ್ನು ನಿರ್ಧರಿಸ್ತಕ್ಕಂಥ ಪ್ರಮುಖ ಅಂಶಗಳಲ್ಲಿ ಒಂದಾಗಿರ್ತದ ಅಂತ ಹೇಳ್ಬೋದು. ಹಾಗಾಗಿ ಅದೇ ರೀತಿ ಪೂರಕ ವಸ್ತುಗಳು. ಈಗ ಒಂದು ವಸ್ತುವಿಗೆ ಬೇಡಿಕೆ ಬಂತಂದ್ರೆ ಅದರ ಪೂರಕ ವಸ್ತುವಿಗೆ ಆಟೋಮೆಟಿಕ್ಲಿ ಬೇಡಿಕೆ ಬರ್ತದೆ. ಅಂತ ವಸ್ತುಗಳು ಯಾವ ಅಂದ್ರೆ ಈಗ ಪೆನ್ನು ಮತ್ತು ಮಸಿ ಆಗಿರ್ಬೋದು, ವಾಹನಗಳು ಮತ್ತು ಪೆಟ್ರೋಲ್ ಡೀಸೆಲ್ ಆಗಿರ್ಬೋದು. ಈಗ ವಾಹನಗಳಿಗೆ ಬೇಡಿಕೆ ಬಂದೈತೆ ಅಂದ್ರೆ ಆಟೋಮೆಟಿಕ್ಲಿ ಅಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ಗಳಿಗೆ ಬೇಡಿಕೆ ಬಂದೈತಿ ಅಂತ ಅರ್ಥ. ಅದೇ ರೀತಿ ಈಗ ಪೆನ್ನಿಗೆ ಬೇಡಿಕೆ ಬಂದೈತೆ ಅಂದ್ರೆ ಆಟೋಮೆಟಿಕ್ಲಿ ಮೆಸ್ಸಿಗೂ ಕೂಡ ಬೇಡಿಕೆ ಬಂದೈತಿ ಅಂತ ಹೇಳ್ಬೋದು. ಅವು ಪೂರಕ ವಸ್ತುಗಳು ಒಂದಕ್ಕೊಂದು ಆ ರೀತಿ ಬರ್ತದೆ. ಇನ್ನು ಅದೇ ರೀತಿ ಜಾಹೀರಾತು, ಬೇಡಿಕೆ ಮಟ್ಟವನ್ನು ನಿರ್ಧರಿಸ್ತಕ್ಕಂಥಲ್ಲಿ ಪ್ರಮುಖವಾದ ಜಾಹೀರಾತು ಕೂಡ ಒಂದು. ಜಾಹೀರಾತು ಅನ್ನೋದು ಕೂಡ ಏನಾಗ್ತೈತಿ ಇಲ್ಲಿ ಪ್ರಮುಖ ಪಾತ್ರಧಾರಿ ವಹಿಸ್ತದೆ. ಯಾವುದೇ ಸರಕು ಸೇವೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಬರ್ಬೇಕಂದ್ರ ಅಥವಾ ಮಾರಾಟ ಆಗ್ಬೇಕಂದ್ರೆ ಅಲ್ಲಿ ಮುಖ್ಯವಾಗಿ ಏನ್ ಬೇಕು, ಜಾಹೀರಾತು ಅನ್ನೋದು ಬೇಕು. ನಾವು ಯಾವುದೇ ಒಂದು ಸರಕು ಸೇವೆಗಳನ್ನು ಮಾರಾಟ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಅದರದೇ ಆದಂಥ ಜಾಹೀರಾತನ್ನು ಕೊಡ್ತೀವಿ. ಈಗ ಉದಾಹರಣೆ ಪಾಂಪ್ಲೆಂಟ್ಸ್ ಕೊಡೋದಾಗ್ಲಿ, ಪೇಪರ್ನಲ್ಲಿ ಕೊಡೋದಾಗ್ಲಿ, ಅಥವಾ ವಾಹನಗಳಲ್ಲಿ ಒದಗಿಸುವುದಾಗ್ಲಿ, ಇವನ್ನೆಲ್ಲ ಮಾಡ್ತೀವಿ. ಅವನ್ನೆಲ್ಲ ಮಾಡಿದಾಗ ಏನಾಗ್ತೈತ್ರಿ, ಯಾವುದಾದ್ರೂ ಒಂದು ಸರಕು ಸೇವೆಯಲ್ಲಿ ಪ್ರತಿಯೊಂದು ಸರಕು ಸೇವೆಗೆ ಬೇಡಿಕೆ ಬರಕ್ಕೆ ಸಾಧ್ಯ. ಹಾಗಾಗಿ ಜಾಹೀರಾತು ಅನ್ನೋದು ಕೂಡ ಪ್ರಮುಖ ಪಾತ್ರದ ಪಾತ್ರಧಾರಿಯಾಗಿರ್ತದ ಅಂತ ಹೇಳ್ಬೋದು ಇಲ್ಲಿ ಬೇಡಿಕೆ ನಿರ್ಧಾರಕಗಳಲ್ಲಿ. ಇನ್ನು ಅದೇ ರೀತಿ ಲಾಸ್ಟ್ ಒಂದು ತೆರಿಗೆ ನೀತಿ. ಅಂದ್ರೆ ಸರ್ಕಾರ ಮೇಲಿಂದ ಮೇಲೆ ತೆರಿಗೆಗಳನ್ನ ಹೆಚ್ಚು ಕಡಿಮೆ ಮಾಡ್ತಾ ಹೋದ್ರೆ ವಸ್ತುಗಳ ಬೇಡಿಕೆ ಪ್ರಮಾಣದಲ್ಲಿ ಕೂಡ ವೇರಿಯೇಷನ್ ಆಗ್ತಾ ಹೋಗ್ತದೆ. ಈಗ ತೆರಿಗೆಯನ್ನು ನಾವು ಹೆಚ್ಚು ಮಾಡಿದ್ವಿ ಅಂದ್ರೆ ಒಂದು ವಸ್ತುವಿನ ಬೆಲೆ ಹೆಚ್ಚಾಗುವುದರಿಂದ ಅದರ ಬೇಡಿಕೆ ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಅದೇ ತೆರಿಗೆ ಪ್ರಮಾಣ ಕಡಿಮೆ ಇತ್ತಂದ್ರೆ ಅದರ ಬೇಡಿಕೆ ಪ್ರಮಾಣ ಕೂಡ ಅಧಿಕವಾಗಿರ್ತದೆ. ಹಾಗಾಗಿ ತೆರಿಗೆ ಅನ್ನೋದು ಕೂಡ ಏನಾಗ್ತೈತಿ ಇಲ್ಲಿ ಬೇಡಿಕೆ ಮಟ್ಟವನ್ನು ನಿರ್ಧರಿಸ್ತಕ್ಕಂಥ ಪ್ರಮುಖ ಅಂಶಗಳಾಗಿರ್ತದ ಅಂತ ಹೇಳ್ಬೋದು. ಈ ರೀತಿಯಾಗಿ ನಾನು ನಿಮ್ಗೆ ಸಂಕ್ಷಿಪ್ತವಾದ ಮಾಹಿತಿ ಕೊಡ್ತೀನಿ. ಅಂದ್ರೆ ಬೇಡಿಕೆ ಮಟ್ಟವನ್ನು ನಿರ್ಧರಿಸ್ತಕ್ಕಂಥ ಇಷ್ಟು ಅಂಶಗಳಲ್ಲಿ ಏನಾಗ್ತಾವ ಪ್ರಮುಖವಾಗಿರ್ತಾವ ಅಂತ ಹೇಳ್ಬೋದು. ಇದು ಒಂದು ನನ್ನ ಸಣ್ಣ ಮಾಹಿತಿ. ಈ ಮಾಹಿತಿ ಕೂಡ ನಿಮಗೆ ಉಪಯುಕ್ತ ಅನಿಸಿದ್ರೆ ಈಗಾಗಲೇ ನಾನು ಹೇಳಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಷಯವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. Thank you.